Hi friends, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಆಲ್ ಇಂಡಿಯಾ ರೇಡಿಯೋದಲ್ಲಿ ಪ್ರಧಾನಿ ಇಂದಿರಾಗಾಂಧಿಯವರು ದೇಶಕ್ಕೆ ದೇಶವೇ ಶಾಕ್ ಆಗೋ ಘೋಷಣೆ ಮಾಡಿದರು. ರಾಷ್ಟ್ರಪತಿಯವರು ಎಮರ್ಜೆನ್ಸಿಯನ್ನು ಘೋಷಿಸಿದರೆ ಗಾಬರಿಯಾಗುವಂಥದ್ದು ಏನೂ ಇಲ್ಲ ಅಂತೇಳಿ ಮಾತು ಮುಗಿಸಿದ್ರು. ಈ ಮಾತು ಭಾರತದ ಎಲ್ಲ ವಲಯಗಳನ್ನು ಒಂದು ಕ್ಷಣ ನಡುಗಿಸಿತ್ತು. ರಾಜೀನಾಮೆ ಕೊಡ್ತೀನಿ ಅಂದಿದ್ದ ಇಂದಿರಾಗಾಂಧಿ ಅವರಿಗೆ ಬೇಡ, ಎಮರ್ಜೆನ್ಸಿ ಘೋಷಿಸುವಂತ ಒತ್ತಾಯ ಮಾಡಿದ್ದು ಯಾರು? ಎಮರ್ಜೆನ್ಸಿ ಸಮಯದಲ್ಲಿ ಇಡೀ ದೇಶವನ್ನೇ ಸರ್ವಾಧಿಕಾರಿ ರೀತಿ ಆಳಿದ್ದ ಆ ವಿಚಿತ್ರ ವ್ಯಕ್ತಿ ಯಾರು? ತುರ್ತು ಪರಿಸ್ಥಿತಿಯಲ್ಲಿ ಜನರಿಗೆ ಏನೆಲ್ಲ ತೊಂದರೆಗಳನ್ನು ಕೊಡಲಾಯಿತು? ಜನಸಂಖ್ಯೆಯನ್ನ ಕಂಟ್ರೋಲ್ ಮಾಡೋದಕ್ಕೆ ಯಾವೆಲ್ಲ ವಿಚಿತ್ರ ನಿರ್ಧಾರಗಳನ್ನು ತಗೊಳ್ಳಲಾಯಿತು? ಇಂದಿರಾಗಾಂಧಿ ಸರ್ಕಾರದ ಮತ್ತೊಂದು ಕರಾಳ ಇತಿಹಾಸವನ್ನೇ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ವಿಡಿಯೋ ತುಂಬ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಫ್ರೆಂಡ್ಸ್. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಫ್ರೆಂಡ್ಸ್. ಅದು ಸಾವಿರದ ಒಂಬೈನೂರ ಎಪ್ಪತ್ತೊಂದು ಇಂದಿರಾಗಾಂಧಿ ವಿರುದ್ಧ ದೊಡ್ಡದಾಗಿ ಪ್ರಚಾರ ಮಾಡಿದ್ದ ಜನತಾ ಪರಿವಾರದ ಲೀಡರ್ಗಳು ಎಲೆಕ್ಷನ್ನಲ್ಲಿ ಇಂದಿರಾಗಾಂಧಿಯವರನ್ನ ಸೋಲಿಸೋ ಪಣ ತೊಟ್ಟಿದ್ರು. ಆದರೆ ಭರ್ಜರಿ ಬಹುಮತದೊಂದಿಗೆ ಇಂದಿರಾಗಾಂಧಿಯವರು ಮತ್ತೆ ಅಧಿಕಾರಕ್ಕೆ ಬಂದರು. ಅದೇ ವರ್ಷ ಪಾಕಿಸ್ತಾನ್ ವಿರುದ್ಧ ಯುದ್ಧವನ್ನ ಘೋಷಿಸಿದ್ರು. ಬಾಂಗ್ಲಾದೇಶ ಅನ್ನೋ ಹೊಸ ದೇಶದ ರಚನೆಯಾಯಿತು. ಪಾಕಿಸ್ತಾನವನ್ನ ಹೊಡೆದು ಎರಡು ಭಾಗ ಮಾಡಿ ಭಾರತವೇ ಬಲಿಷ್ಠ ದೇಶವಾಯಿತು. ಇದರಿಂದ ಇಂದಿರಾಗಾಂಧಿ ಹೆಸರು ದೇಶದ ಮೂಲೆ ಮೂಲೆ ತಲುಪಿತ್ತು. ವಿದೇಶಗಳಲ್ಲೂ ಇವರ ಬಗ್ಗೆ ತುಂಬಾ ದೊಡ್ಡ ಮಟ್ಟದಲ್ಲಿ ಚರ್ಚೆಗಳು ನಡೆದ್ವು. ಇನ್ನು ದೇಶದಲ್ಲಿ ಇವರನ್ನ ತಡೆಯೋರೇ ಇಲ್ಲ ಅನ್ನೋ ಮಾತುಗಳು ಕೂಡ ಶುರುವಾದ್ವು. ಇದು ನಿಜ ಕೂಡ ಹೌದು. ದೇಶದ ಭದ್ರತೆಯ ವಿಚಾರ ಅಂತ ಬಂದಾಗ ಇವತ್ತಿಗೂ ಯಾವುದೇ ಲೀಡರ್ಗಳಿಗೂ ಯಾವುದೇ ಸರ್ಕಾರಕ್ಕೂ ಕಂಪೇರ್ ಮಾಡೋಕೆ ಆಗದೇ ಇರೋ ಸಾಧನೆಗಳನ್ನ ಇಂದಿರಾಗಾಂಧಿಯವರು ತಮ್ಮ ಆಡಳಿತದಲ್ಲಿ ಮಾಡಿದ್ರು. ಅಮೆರಿಕದಂತಹ ಬಲಿಷ್ಠ ದೇಶಗಳನ್ನೇ ಹೆದರಾಕೊಂಡು ದೊಡ್ಡ ದೊಡ್ಡ ನಿರ್ಧಾರಗಳನ್ನ ಧೈರ್ಯವಾಗಿ ತಗೊಂಡ್ರು. ಅದರ ಬಗ್ಗೆ ಈಗಾಗಲೇ ನಮ್ಮ ಹಿಂದಿನ ವಿಡಿಯೋದಲ್ಲಿ ಹೇಳಿದೀವಿ. ಆದರೆ ಇವರ ಎಕನಾಮಿಕ್ ಪಾಲಿಸಿಗಳು ಫೇಲ್ ಆದ್ವು. ಅದರಲ್ಲೂ ಎಮರ್ಜೆನ್ಸಿ ಅನ್ನೋ ನಿರ್ಧಾರ ಇಂದಿರಾಗಾಂಧಿಯವರನ್ನ ನೋಡುವ ದೃಷ್ಟಿಯನ್ನೇ ಬದಲಿಸಿಬಿಡ್ತು. ಇಂದಿರಾಗಾಂಧಿ ಅಂದರೆ ಇಂಡಿಯಾ, ಇಂಡಿಯಾ ಅಂದರೆ ಇಂದಿರಾಗಾಂಧಿ ಅಂತ ದೇಶದ ಪ್ರತಿ ಮನೆ ತಲುಪಿದ್ರು. ಕಮಿಟೆಡ್ ಬ್ಯೂರೋಕ್ರಸಿ ಅನ್ನೋ ಹೊಸ ರೂಲನ್ನು ತಂದು ಎಲ್ಲ ಸರ್ಕಾರಿ ಅಧಿಕಾರಿಗಳನ್ನು ತಾವು ಹೇಳೋ ರೀತಿ ಮಾಡಿಕೊಂಡು ದೇಶದಲ್ಲಿ ತುಂಬಾನೇ ಪವರ್ಫುಲ್ ಆದರು. ಆದರೆ ಇದೇ ರೂಲ್ನಿಂದ ಇಂದಿರಾಗಾಂಧಿ ಸಾಕಷ್ಟು ತಪ್ಪುಗಳನ್ನು ಮಾಡಿದ್ರು. ಆಡಳಿತಾತ್ಮಕವಾಗಿ ಎಲ್ಲವನ್ನ ತಮ್ಮ ಕೈಮುಷ್ಟಿಗೆ ತಗೊಳ್ಳೋದಕ್ಕೆ ಶುರು ಮಾಡಿದ್ರು. ದೇಶದಲ್ಲಿ ಏಕಾಂಗಿಯಾಗಿ ನಿರ್ಧಾರ ತಗೊಳ್ಳೋದಕ್ಕೆ ಶುರು ಮಾಡಿದ್ರು. ಈ ಸಮಯದಲ್ಲಿ ದೇಶದ ಆರ್ಥಿಕ ಸಮಸ್ಯೆ, ಹಣದುಬ್ಬರ, ಆಹಾರದ ಕೊರತೆ, ಹಲವಾರು ಆಂತರಿಕ ಸಮಸ್ಯೆಗಳು ಸರ್ಕಾರಕ್ಕೆ ಕಾಡಿದ್ವು. ಅದರಲ್ಲೂ ಇಂದಿರಾಗಾಂಧಿ ರಾಜಕೀಯ ವಿರೋಧಿಗಳು ದೇಶದಲ್ಲಿ ತುಂಬಾ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಶುರು ಮಾಡಿದ್ರು. ಗುಜರಾತ್ನಲ್ಲಿ ನವನಿರ್ಮಾಣ ಆಂದೋಲನ ಹಾಸ್ಟೆಲ್ ಮೆಸ್ ಬಿಲ್ ಜಾಸ್ತಿ ಮಾಡಿದ್ರು ಅನ್ನೋ ಕಾರಣಕ್ಕೆ ಶುರುವಾಯಿತು. ನಂತರ ಗುಜರಾತ್ನ ಚಿಮನ್ ಬಾಯ್ ಪಟೇಲ್ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕೆ ದೊಡ್ಡ ತಲೆನೋವಾಯಿತು, ಪ್ರತಿಭಟನೆ ಶುರುವಾಯಿತು. ಇನ್ನು ಜಯಪ್ರಕಾಶ್ ನಾರಾಯಣ್ ಬಿಹಾರ್ನಲ್ಲಿ ವಿದ್ಯಾರ್ಥಿ ಸಂಘಟನೆಗಳನ್ನು ಸೇರಿಸಿ ಜೆಪಿ ಪ್ರತಿಭಟನೆಯನ್ನ ಶುರು ಮಾಡಿದ್ರು. ಲಕ್ಷಾಂತರ ಜನ ಸೇರಿದ್ರು. ಜೊತೆಗೆ ಬಿಹಾರ್ನಲ್ಲಿ ಜಾರ್ಜ್ ಫರ್ನಾಂಡಿಸ್ ರೈಲ್ವೆ ಪ್ರತಿಭಟನೆಯನ್ನ ಮಾಡಿದ್ರು. ಅಧಿಕಾರಕ್ಕೆ ಬಂದ ಮೇಲೆ ಇಂದಿರಾಗಾಂಧಿ ಬ್ಯಾಂಕ್ಗಳ ರಾಷ್ಟ್ರೀಕರಣ, ರಾಜರಿಗೆ ಕೊಡ್ತಾ ಇದ್ದ ವೇತನ ರದ್ದು ಮಾಡಿದ್ದು ಸೇರಿದಂತೆ ದೊಡ್ಡ ದೊಡ್ಡ ನಿರ್ಧಾರಗಳನ್ನು ತಗೊಂಡ್ರು. ಕಾನೂನಿನ ತಿದ್ದುಪಡಿ ಮಾಡಿದ್ರು. ಇಲ್ಲಿಂದ ಇಂದಿರಾಗಾಂಧಿಯವರನ್ನ ನೋಡುವ ದೃಷ್ಟಿ ನಿಧಾನಕ್ಕೆ ಬದಲಾಗ್ತಾ ಹೋಯಿತು. ಅದರ ಜೊತೆಗೆ ನ್ಯಾಯಾಂಗದ ಮೇಲೂ ಇಂದಿರಾಗಾಂಧಿ ತಮ್ಮ ಅಧಿಕಾರವನ್ನ ಚಲಾಯಿಸೋದಕ್ಕೆ ನೋಡಿದ್ರು. ನಾನು ಜನರಿಂದ ಆಯ್ಕೆಯಾದ ಪ್ರಧಾನಿ, ನಾನು ಮಾಡೋ ಕಾಯ್ದೆಗಳನ್ನ ನೀವು ಒಪ್ಕೊಳ್ಬೇಕು, ನೀವ್ಯಾರು ಅದನ್ನ ಚೇಂಜ್ ಮಾಡೋದಕ್ಕೆ, ನೀವು ಕಾನೂನುಗಳನ್ನ ಜಾರಿ ಮಾಡಬೇಕು ಅಷ್ಟೇ, ಅದನ್ ಬಿಟ್ಟು ಇದು ಬೇಕು ಅದು ಬೇಡ ಅನ್ನೋದಕ್ಕೆ ನೀವ್ಯಾರು ಅಂತ ಅಧಿಕಾರವನ್ನ ತೋರಿಸೋದಕ್ಕೆ ಶುರು ಮಾಡಿದ್ರು. ಇಲ್ಲಿವರೆಗೂ ಸಣ್ಣ ಕಿಡಿಯಾಗಿದ್ದ ಇದು ಕಾಡ್ಗಿಚ್ಚಿನಂತೆ ಹತ್ಕೊಂಡಿದ್ದು ಇಂದಿರಾಗಾಂಧಿಯವರ ಅನರ್ಹತೆ ವಿಚಾರ ಬಂದಾಗ. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಚುನಾವಣೆಯಲ್ಲಿ ಇಂದಿರಾಗಾಂಧಿ ರಾಯ್ಬರೇಲಿಲಿ ಮೋಸ ಮಾಡಿ ಎಲೆಕ್ಷನ್ ಗೆದ್ದಿದ್ದಾರೆ ಅಂತ ಆರೋಪಿಸಿ ರಾಜ್ ನಾರಾಯಣ್ ಕೋರ್ಟ್ಗೆ ಹೋದ್ರು. ಸಾವಿರದ ಒಂಬೈನೂರ ಎಪ್ಪತ್ತೈದರ ಜೂನ್ ಹನ್ನೆರಡನೇ ತಾರೀಕು ಕೋರ್ಟ್ ಇಂದಿರಾಗಾಂಧಿಯವರನ್ನ ಸದಸ್ಯತ್ವ ಸ್ಥಾನದಿಂದ ಅನರ್ಹ ಮಾಡ್ತು. ಆರು ವರ್ಷ ಎಲೆಕ್ಷನ್ಗೆ ನಿಲ್ಲೋ ಹಾಗಿಲ್ಲ ಅಂತ ತೀರ್ಪನ್ನ ಕೊಡ್ತು. ಈ ತೀರ್ಪು ಇಂದಿರಾಗಾಂಧಿ ಅವರಿಗಿಂತ ಹೆಚ್ಚಾಗಿ ಅವರ ಮಗ ಸಂಜಯ್ ಗಾಂಧಿಗೆ ದೊಡ್ಡ ಶಾಕ್ ಕೊಡ್ತು. ಅದೇ ವರ್ಷ ಜೂನ್ ಇಪ್ಪತ್ತೈದರಂದು ಎಮರ್ಜೆನ್ಸಿ ಘೋಷಿಸೋ ಕೆಲವೇ ಗಂಟೆಗೂ ಮುಂಚೆ ದಿಲ್ಲಿಲಿ ಜೆಪಿ ದೊಡ್ಡ ರ್ಯಾಲಿಯನ್ನ ಮಾಡಿದ್ರು. ಈ ರ್ಯಾಲಿಯಲ್ಲಿ ಪೊಲೀಸರೇ ನಿಮ್ಗೆ ಸರಿ ಅನ್ಸಿದ್ದನ್ನ ನೀವು ಮಾಡಿ, ಸರ್ಕಾರದ ಮಾತನ್ನ ಕೇಳಬೇಡಿ ಅಂತ ಹೇಳಿದ್ರು. ಇದೇ ಸಮಯಕ್ಕೆ ಕಾಯ್ತಾ ಇದ್ದ ಸಂಜಯ್ ಗಾಂಧಿ ದೇಶದಲ್ಲಿ ಜೆಪಿ ದಂಗೆಗೆ ಪೊಲೀಸರನ್ನ ಸರ್ಕಾರದ ವಿರುದ್ಧ ಎತ್ಕಡ್ತಾ ಇದ್ದಾರೆ ಅಂತ ಹೇಳಿದ್ರು. ಅದೇ ದಿನ ಸಂಜೆ ಮೀಟಿಂಗ್ ಮಾಡಿ ಎಮರ್ಜೆನ್ಸಿಯ ಬಗ್ಗೆ ನಿರ್ಧಾರ ಮಾಡಿ ಯಾರ್ಯಾರನ್ನ ಅರೆಸ್ಟ್ ಮಾಡಬೇಕು ಅಂತ ಹೇಳಲಾಯಿತು. ಜೂನ್ ಇಪ್ಪತ್ತೈದರ ರಾತ್ರಿ ಇಡೀ ದೇಶದಲ್ಲಿ ಎಮರ್ಜೆನ್ಸಿಯನ್ನ ಘೋಷಿಸಲಾಯಿತು. ನಂತರ ಜೂನ್ ಇಪ್ಪತ್ತಾರನೇ ತಾರೀಕು ಬೆಳಗಿನ ಜಾವ ಎರಡು ಗಂಟೆಗೆ ಪ್ರತಿಭಟನೆ ಮಾಡಿ ಮಲಗಿದ್ದ ಹಿರಿಯ ಗಾಂಧಿವಾದಿ ಜೆಪಿಯನ್ನ ಎಬ್ಬಿಸಿ ಅರೆಸ್ಟ್ ಮಾಡಿ ಕರ್ಕೊಂಡು ಹೋದ್ರು. ನಂತರ ಪೊಲೀಸರಿಗೆ ಇಷ್ಟು ದೊಡ್ಡ ವ್ಯಕ್ತಿಯನ್ನ ಎಲ್ಲಿ ಹಿಡಬೇಕು ಅಂತ ಗೊತ್ತಾಗದೆ ರೆಸಾರ್ಟ್ಗೆ ಕರ್ಕೊಂಡು ಹೋಗಿ ಗೃಹಬಂಧನದಲ್ಲಿ ಇಟ್ಟರು. ಇಲ್ಲಿಂದಲೇ ದೇಶದಲ್ಲಿ ಎಮರ್ಜೆನ್ಸಿ ಅನ್ನೋ ಕರಾಳ ಅಧ್ಯಾಯ ಪ್ರಾರಂಭವಾಯಿತು. ಫ್ರೆಂಡ್ಸ್, ಭಾರತದ ಈ ಎಮರ್ಜೆನ್ಸಿಯ ನಿರ್ಧಾರವನ್ನ ಅಸಂವಿಧಾನಿಕ ವ್ಯಕ್ತಿ ಇಂದಿರಾಗಾಂಧಿ ಮಗ ಸಂಜಯ್ ಗಾಂಧಿ ತಗೊಂಡಿದ್ದ. ನಿಮ್ಗೆಲ್ಲ ಗೊತ್ತಿರಲಿ, ತಾಯಿಯ ಜೊತೆ ಜಗಳ ಮಾಡಿ ಈ ನಿರ್ಧಾರವನ್ನ ತಗೊಂಡಿದ್ದ. ಯಾಕಂದ್ರೆ ದೇಶದ ಅನೇಕ ಕಡೆ ಪ್ರತಿಭಟನೆಗಳು ಜೋರಾಗ್ತಿದ್ದ ಹಾಗೆ ನ್ಯಾಯಾಂಗದ ವಿರೋಧವಿದ್ದಾಗ ಇಂದಿರಾ ಗಾಂಧಿಯವರು ರಾಜೀನಾಮೆ ಕೊಡ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಅವರ ಆತ್ಮೀಯ ಬಳಗ, ಅವರ ಪಕ್ಷದವರು ಕೂಡ ಒಪ್ಕೊಳ್ತಾರೆ. ಆದ್ರೆ ಸಂಜಯ್ ಗಾಂಧಿ ಬೇಡ, ಇವರೆಲ್ಲ ಈಗ ರಾಜೀನಾಮೆ ಕೊಡಿ, ಏನೂ ಆಗಲ್ಲ ಅಂತ ಹೇಳ್ತಾರೆ. ಆಮೇಲೆ ನಿಮ್ಮನ್ನ ಮೂಲೆಗುಂಪು ಮಾಡ್ತಾರೆ, ನಿಮ್ಮ ಚೇರ್ನಲ್ಲಿ ಅವರು ಕೂತ್ಕೊಳ್ತಾರೆ, ನೀವು ರಾಜೀನಾಮೆ ಕೊಡಬಾರ್ದು, ಕೊಡ್ತಿಲ್ಲ ಅಷ್ಟೇ ಅಂತ ತಾಯಿಗೆ ಹೇಳಿ ಹೋಗ್ತಾರೆ. ಎಮರ್ಜೆನ್ಸಿ ಘೋಷಿಸಿದ ಕೆಲವೇ ಗಂಟೆಗಳಲ್ಲಿ ಬೆಳಗಿನ ಜಾವ ಆರು ಗಂಟೆ ಸಮಯದ ಆಸುಪಾಸಿನಲ್ಲಿ ಪಶ್ಚಿಮ ಬಂಗಾಳದ ಸಿಎಂ ಇಂದಿರಾ ಗಾಂಧಿಯವರ ಆಪ್ತ ಸಿದ್ಧಾರ್ಥ್ ಶಂಕರ್ ಹಾಗೆ ಅವತ್ತಿನ ಕಾಂಗ್ರೆಸ್ ಅಧ್ಯಕ್ಷ ದೇವ್ ಖಾನ್ ಬರುವಾ ಅವರು ಮೀಟಿಂಗ್ ಮಾಡ್ತಾರೆ, ಎಮರ್ಜೆನ್ಸಿ ಬಗ್ಗೆ ಚರ್ಚೆ ಮಾಡ್ತಾರೆ. ನಂತರ ಮೀಟಿಂಗ್ ಮುಗಿಸಿ ಹೊರಗಡೆ ಬಂದಾಗ ದಾರಿಯಲ್ಲಿ ಗೃಹ ಇಲಾಖೆಯ ಅಧಿಕಾರಿಗಳು ಸಿಕ್ಕಿ ಸಿದ್ಧಾರ್ಥ್ ಅವರಿಗೆ ಎಮರ್ಜೆನ್ಸಿಗೆ ಒಪ್ಪಿದಿರಲ್ಲ, ದೇಶದಲ್ಲಿ ಏನಾಗ್ತಿದೆ ಅಂತ ಗೊತ್ತಾ? ದೇಶದಲ್ಲಿ ಪತ್ರಿಕೆಗಳು ಪ್ರಿಂಟ್ ಆಗ್ತಿಲ್ಲ, ಕೋರ್ಟ್ಗಳು ಬಾಗಿಲು ತೆಗಿತಾ ಇಲ್ಲ ಅಂತ ಅಧಿಕಾರಿಗಳು ಹೇಳ್ತಾರೆ. ಇದ್ರ ಬಗ್ಗೆ ಏನು ಗೊತ್ತಿಲ್ಲದೆ ಇರೋ ಸಿದ್ಧಾರ್ಥ್ ಅವರು ಇಂದಿರಾಗಾಂಧಿಯವರನ್ನ ಕೇಳೋದಕ್ಕೆ ಹೋಗ್ತಾರೆ. ಆದರೆ ಇಂದಿರಾಗಾಂಧಿ ಬರೋದಿಲ್ಲ. ಬದಲಿಗೆ ಅವರ ಇಪ್ಪತ್ತೆಂಟು ವರ್ಷದ ಮಗ ಸಂಜಯ್ ಗಾಂಧಿ ಬರ್ತಾರೆ. ಅವರು ಹೇಳ್ತಾ ಇರೋದೆಲ್ಲ ನಿಜಾನ ಅಂತ ಕೇಳಿದಾಗ ಮಾತಿಗೆ ಮಾತು ಬೆಳೆದು ನಿಮಗೆಲ್ಲ ದೇಶ ನಡೆಸೋದಕ್ಕೆ ಬರೋದಿಲ್ಲ ಹೋಗ್ರಿ ಅಂತ ಮುಖಕ್ಕೆ ಹೊಡೆದ ಹಾಗೆ ಸಿದ್ಧಾರ್ಥ್ ಅವರಿಗೆ ಸಂಜಯ್ ಗಾಂಧಿ ಹೇಳಿ ಹೋಗ್ತಾರೆ. ನಂತರ ಇಂದಿರಾಗಾಂಧಿ ಅವರು ಬಂದಾಗ ಅವರ ಕಣ್ಣು ಅತ್ತು ಕೆಂಪಾಗಿರುತ್ತೆ ಅಂತ ಹೇಳ್ತಾರೆ. ಯಾಕಂದ್ರೆ ಇಂದಿರಾಗಾಂಧಿ ಅವರ ಮಗನೊಂದಿಗೆ ಜಗಳವಾಡಿ ಬಂದಿರ್ತಾರೆ. ನಂತರ ಕೋರ್ಟ್ ಎಲ್ಲ ಓಪನ್ ಆಗುತ್ತೆ, ಪತ್ರಿಕೆಗಳು ಪ್ರಕಟವಾಗುತ್ತೆ ಹೋಗಿ ಅಂತ ಇಂದಿರಾಗಾಂಧಿ ಅವರು ಹೇಳ್ತಾರಂತೆ. ಆದರೆ ಆ ರೀತಿ ಆಗೋದಕ್ಕೆ ಸಂಜಯ್ ಗಾಂಧಿ ಬಿಡೋದೇ ಇಲ್ಲ. ಮುಂದೆ ಎಲ್ಲ ನಿರ್ಧಾರಗಳನ್ನ ನೇರವಾಗಿ ಸಂಜಯ್ ಗಾಂಧಿನೇ ತಗೊಳ್ತಾರೆ. ಯಾವ ಲೆವೆಲ್ಗೆ ಅಂದ್ರೆ ಎಮರ್ಜೆನ್ಸಿ ಏರಿದ ಬಳಿಕ ಇಂದಿರಾಗಾಂಧಿ ಸಂಪುಟದಲ್ಲಿ ವಾರ್ತಾ ಸಚಿವರಾಗಿದ್ದ I K Gujral ಮತ್ತು ಶಿಕ್ಷಣ ಮಂತ್ರಿಯಾಗಿದ್ದ ನೂರುಲ್ ಹಸನ್ರನ್ನ ತಮ್ಮ ರೂಮ್ಗೆ ಕರ್ಕೊಂಡು ಹೋಗಿ ಸೂಚನೆಗಳನ್ನು ಕೊಡ್ತಾ ಇರ್ತಾರೆ ಸಂಜಯ್ ಗಾಂಧಿ. ವಾರ್ತಾ ಸಚಿವರು ಪತ್ರಿಕೆಗಳು ಪ್ರಕಟವಾಗೋ ಮೊದಲು ಏನು ಪ್ರಕಟ ಮಾಡ್ತೀವಿ ಅನ್ನೋದನ್ನ ನನ್ನ ಮುಂದೆ ತಂದು ತೋರಿಸಬೇಕು. ಹಾಗೆ ಶಿಕ್ಷಣ ಸಚಿವರು ಯಾವೆಲ್ಲ ಯೂನಿವರ್ಸಿಟಿ ಹಾಗೆ ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಆರ್ ಎಸ್ ಎಸ್ ಸಿದ್ಧಾಂತ ಪ್ರಸಾರ ಮಾಡ್ತಾರೆ ಅನ್ನೋದನ್ನ ಲೀಸ್ಟ್ ಮಾಡಿ ಕೊಡಬೇಕು ಅಂತ ಹೇಳ್ತಾರೆ. ನೂರುಲ್ ಹಸನ್ ಇದಕ್ಕೆ ಒಪ್ಕೊಳ್ತಾರೆ. ಆದರೆ I K Gujral ಇದೆಲ್ಲ ಸಾಧ್ಯ ಇಲ್ಲ, ಪತ್ರಿಕೆಗಳ ವಿಚಾರದಲ್ಲಿ ನಾನು ಹಸ್ತಕ್ಷೇಪ ಮಾಡಲ್ಲ, ಆದೇಶ ಕೊಡೋಕೆ ನೀನ್ ಯಾವನು, ನನ್ನ ಮಗನ ವಯಸ್ಸು ನಿನ್ಗೆ ಅಂತ ತಿರುಗೇಟು ಕೊಡ್ತಾರೆ. ಆದರೆ ಅವರ ಕೋಪ ಬಹಳ ಸಮಯ ಉಳಿಯೋದಿಲ್ಲ. ಮರುದಿನ ಅವರ ಖಾತೆ ಬದಲಿಸಿ ಬಿಡ್ತಾರೆ ಸಂಜಯ್ ಗಾಂಧಿ. ಆ ಲೆವೆಲ್ಗೆ ಇಡೀ ಸರ್ಕಾರವನ್ನ ಕಂಟ್ರೋಲ್ ಮಾಡ್ತಿರ್ತಾರೆ ಸಂಜಯ್ ಗಾಂಧಿ. ತುರ್ತು ಪರಿಸ್ಥಿತಿ ಘೋಷಣೆಯಾದ ದಿನ ಅಂದ್ರೆ ಜೂನ್ ಇಪ್ಪತ್ತಾರನೇ ತಾರೀಕು ಇಂದಿರಾಗಾಂಧಿ ಕ್ಯಾಬಿನೆಟ್ ಮೀಟಿಂಗ್ ಮಾಡಿ ಹೇಳ್ತಾರೆ, ರಕ್ಷಣಾ ಮಂತ್ರಿ ಸುವರ್ಣ ಸಿಂಗ್ ಬಿಟ್ರೆ ಕ್ಯಾಬಿನೆಟ್ನ ಯಾವುದೇ ಮಂತ್ರಿ ಕೂಡ ಇದನ್ನ ಪ್ರಶ್ನೆ ಮಾಡಲ್ಲ. ಕೆಲವೇ ನಿಮಿಷಗಳಲ್ಲಿ ಕ್ಯಾಬಿನೆಟ್ ಎಮರ್ಜೆನ್ಸಿಗೆ ಒಪ್ಕೊಳ್ಳುತ್ತೆ. ಇಲ್ಲಿಂದ ಎಮರ್ಜೆನ್ಸಿ ದೇಶದಲ್ಲಿ ಜಾರಿಯಾಗುತ್ತೆ. ಈ ಸಮಯದಲ್ಲಿ ಒಂದು ಘಟನೆ ಕೂಡ ನಡೆಯುತ್ತೆ. ಪತ್ರಕರ್ತರು ಕೂಡ ಇಂದಿರಾಗಾಂಧಿ ಮೇಲೆ ಕೋಪಗೊಂಡಿರ್ತಾರೆ. ಇಂದಿರಾಗಾಂಧಿ ಸಿಕ್ಕಾಗ ಅವರ ಮೇಲೆ ದಾಳಿ ಮಾಡೋ, ಕೈ ಮಾಡೋ ಮಟ್ಟಕ್ಕೆ ಹೋಗಿರುತ್ತೆ. ಅವರನ್ನ ಆಮೇಲೆ ರಕ್ಷಣೆ ಮಾಡಿ ಅವರನ್ನ ಕರ್ಕೊಂಡು ಹೋಗಲಾಗುತ್ತೆ. ಕೆಲವೇ ಕೆಲವು ದಿನಗಳ ಹಿಂದೆ ಅಷ್ಟೇ ಇಂದಿರಾಗಾಂಧಿ ಅಂದ್ರೆ ಇಂಡಿಯಾ, ಇಂಡಿಯಾ ಅಂದ್ರೆ ಇಂದಿರಾಗಾಂಧಿ ಅಂತಿದ್ದ ಜನ ಈಗ ತಿರುಗಿ ಬೀಳ್ತಾರೆ. ಜೂನ್ ಇಪ್ಪತ್ತೈದು ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಮಾರ್ಚ್ ಇಪ್ಪತ್ತೊಂದು ಸಾವಿರದ ಒಂಬೈನೂರ ಎಪ್ಪತ್ತೇಳರ ತನಕ ದೇಶದಲ್ಲಿ ಎಮರ್ಜೆನ್ಸಿ ಇತ್ತು. ಫಕ್ರುದ್ದೀನ್ ಅಲಿ ಅಹಮದ್ ಭಾರತದ ರಾಷ್ಟ್ರಪತಿಯಾಗಿದ್ದರು. ಎಮರ್ಜೆನ್ಸಿ ಘೋಷಣೆಯಾದ ಮೇಲೆ ವಿರೋಧ ಪಕ್ಷದ ನಾಯಕರೆಲ್ಲರನ್ನೂ ಅರೆಸ್ಟ್ ಮಾಡಲಾಗಿತ್ತು. ಎಲ್ಲರನ್ನೂ ಕೂಡ ಜೈಲಿಗೆ ಹಾಕಲಾಗಿತ್ತು. ಸಂಪೂರ್ಣ ಪತ್ರಿಕೋದ್ಯಮ ಸರ್ಕಾರದ ಕೈ ಕೆಳಗೆ ಬರುತ್ತೆ. ಬರೋಬ್ಬರಿ ಒಂದು ಲಕ್ಷಕ್ಕೂ ಅಧಿಕ ಜನರನ್ನ ದೇಶದಾದ್ಯಂತ ಅರೆಸ್ಟ್ ಮಾಡಲಾಗುತ್ತೆ. ಜನ ಕೋರ್ಟ್ಗೂ ಕೂಡ ಹೋಗೋಕ್ಕಾಗಲ್ಲ. ಜೊತೆಗೆ ಆರ್ ಎಸ್ ಎಸ್ ಸೇರಿದಂತೆ ಧಾರ್ಮಿಕ ರಾಜಕೀಯ ಎಲ್ಲ ಸಂಘಟನೆಗಳನ್ನು ಸಂಜಯ್ ಗಾಂಧಿ ಬ್ಯಾನ್ ಮಾಡ್ತಾರೆ. ಎಮರ್ಜೆನ್ಸಿ ಸಮಯದಲ್ಲಿ ಇಪ್ಪತ್ತು ಅಂಶಗಳ ಕಾರ್ಯಕ್ರಮವನ್ನು ಘೋಷಣೆ ಮಾಡಲಾಗುತ್ತೆ. ಪ್ರಮುಖ ಕಾರ್ಯಕ್ರಮಗಳನ್ನು ಜಾರಿಗೊಳಿಸಲಾಗುತ್ತೆ. ಸಂಜಯ್ ಗಾಂಧಿಯ ವಿಷನ್ ಅಂತ ಇವುಗಳನ್ನು ಗುರುತಿಸಲಾಗಿದೆ. ಕಡ್ಡಾಯ ವಯಸ್ಕರ ಶಿಕ್ಷಣ ಜಾರಿ, ವರದಕ್ಷಿಣೆ ರದ್ದತಿ, ಮರಗಳನ್ನು ನೆಡೋ ಕಾರ್ಯಕ್ರಮ, ಎರಡು ಮಕ್ಕಳನ್ನೇ ಹೊಂದಬೇಕು, ಜಾತಿ ಪದ್ಧತಿ ಸಂಪೂರ್ಣ ನಿರ್ಮೂಲನೆ, ಜನಸಂಖ್ಯೆ ನಿಯಂತ್ರಣಕ್ಕೆ ಪುರುಷರ ಸಂತಾನಹರಣ, ಎಪ್ಪತ್ತು ಎಂಬತ್ತು ವರ್ಷದ ಅಜ್ಜಂದಿರಿಂದ ಹಿಡಿದು ಹದಿನೇಳು ಹದಿನೆಂಟು ವರ್ಷದ ಹುಡುಗರವರೆಗೂ ಎಲ್ಲಿ ಸಿಗ್ತಾರೋ ಅಲ್ಲೇ ಹಿಡ್ಕೊಂಡು ಹೋಗಿ ಸಂತಾನಹರಣ ಮಾಡಲಾಯಿತು. ಸರ್ಕಾರಿ ಕಾರ್ ಸೌಂಡ್ ಕೇಳಿದ್ರೆ ಸಾಕು, ಎಲ್ಲರೂ ಎದ್ನೋ ಬಿದ್ನೋ ಅಂತ ಓಡೋಗ್ತಾ ಇದ್ರು. ಈ ಸಂಜಯ್ ಗಾಂಧಿ ರಾಜ್ಯಗಳ ಮುಖ್ಯಮಂತ್ರಿಗಳಿಗೆ ಟಾರ್ಗೆಟ್ ಕೊಟ್ಟಿರ್ತಾರೆ. ಇದರಂತೆ ಯಾರು ಜಾಸ್ತಿ ಸಂತಾನಹರಣ ಮಾಡಿರ್ತಾರೆ ಅಂತ ಪಟ್ಟಿಗಳನ್ನು ಮಾಡ್ಕೊಂಡು ಬಂದು ಸಂಜಯ್ ಗಾಂಧಿ ಮುಂದೆ ಕ್ಯೂ ನಿಲ್ತಾ ಇದ್ರಂತೆ. ಆಗ ಈ ಸಂತಾನಹರಣ ವಿರೋಧ ಮಾಡಿದ್ದ ಉತ್ತರ ಪ್ರದೇಶದ ಮುಜಾಫರ್ ನಗರದಲ್ಲಿ ಗಲಾಟೆಯಾಗಿ ಗೋಲಿಬಾರಾಯಿತು. ಮೂವತ್ತಕ್ಕೂ ಅಧಿಕ ಜನ ಪ್ರಾಣವನ್ನ ಕಳೆದುಕೊಂಡ್ರು. ಆದರೆ ಇದು ಎಲ್ಲೂ ಕೂಡ ಸುದ್ದಿ ಆಗಲೇ ಇಲ್ಲ. ಯಾಕಂದ್ರೆ ಪತ್ರಿಕೆಗಳು ಪ್ರಿಂಟ್ ಮಾಡೋ ಹಾಗೆ ಇರಲಿಲ್ಲ. ಇನ್ನು ದಿಲ್ಲಿಯಲ್ಲಿ ಸ್ಲಮ್ನ ತೆರವು ಮಾಡಲು ಹೋದಾಗ ಪೊಲೀಸ್ ಹಾಗೂ ಜನರ ಮಧ್ಯೆ ಗಲಾಟೆಯಾಗಿ ಮುನ್ನೂರಕ್ಕೂ ಅಧಿಕ ಜನ ಪ್ರಾಣವನ್ನ ಕಳೆದುಕೊಂಡ್ರು. ಅಲ್ಲೂ ಕೂಡ ಗೋಲಿಬಾರ್ ಮಾಡಲಾಯಿತು. ಇದು ಕೂಡ ಸುದ್ದಿ ಆಗಲೇ ಇಲ್ಲ. ತಮಿಳುನಾಡು, ಗುಜರಾತ್ನಲ್ಲಿ ರಾಷ್ಟ್ರಪತಿ ಆಳ್ವಿಕೆಯನ್ನ ಹೇರಲಾಯಿತು. ಕಾನೂನುಗಳನ್ನು ಚೇಂಜ್ ಮಾಡಲಾಯಿತು. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಸಂವಿಧಾನದ ಪ್ರಸ್ತಾವನೆಗೆ ತಿದ್ದುಪಡಿ ತಂದು ಭಾರತ ಜಾತ್ಯತೀತ ಸಮಾಜವಾದಿ ಗಣರಾಜ್ಯ ಅಂತ ಸೇರಿಸಲಾಯಿತು. ಇಪ್ಪತ್ತೊಂದು ತಿಂಗಳು ದೇಶದ ಜನ ಪಡಬಾರದ ಕಷ್ಟವನ್ನ ಪಟ್ಟರು. ಕೊನೆಗೆ ಮಾರ್ಚ್ ಇಪ್ಪತ್ತೊಂದನೇ ತಾರೀಕು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಎಮರ್ಜೆನ್ಸಿ ಮುಗಿತು. ವಿರೋಧಿಗಳನ್ನು ರಿಲೀಸ್ ಮಾಡೋ ಮೂಲಕ ದೇಶದಲ್ಲಿ ಹೊಸದಾಗಿ ಎಲೆಕ್ಷನ್ ಘೋಷಣೆ ಮಾಡಲಾಯಿತು. ಈ ತುರ್ತು ಪರಿಸ್ಥಿತಿಯಿಂದ ದೇಶದಲ್ಲಿ ಮೊದಲ ಸಲ ಪ್ರಜಾಪ್ರಭುತ್ವ ವಿರೋಧಿ ಸರ್ಕಾರ ಆಡಳಿತ ನಡೆಸಿತು. ದೇಶದ ಜನರು ಸರ್ವಾಧಿಕಾರಿಯನ್ನ ನೋಡಿದ್ರು. ಫ್ರೆಂಡ್ಸ್, ಈ ಸಂಜಯ್ ಗಾಂಧಿ ಸರ್ವಾಧಿಕಾರಿಗಳ ಬಗ್ಗೆ, ಹಿಟ್ಲರ್, ಮುಸಲೋನಿಗಳಂತಹ ಸರ್ವಾಧಿಕಾರಿಗಳ ಬಗ್ಗೆ ಓದಿದ್ನೋ ಏನೋ, ಅವನ ಹುಚ್ಚು ನಿರ್ಧಾರಗಳಿಂದ ತಾಯಿಯನ್ನೇ ಅಂದರೆ ಇಂದಿರಾ ಗಾಂಧಿಯವರನ್ನೇ ಸೇರಿದಂತೆ ದೇಶವನ್ನೇ ಸಂಕಷ್ಟಕ್ಕೆ ಸಿಲುಕಿಸಿದ್ದ. ಇನ್ನು ಈ ವಿಡಿಯೋದಲ್ಲಿ ನಾವು ಕೇವಲ ತುರ್ತು ಪರಿಸ್ಥಿತಿಯ ಬಗ್ಗೆ, ಎಮರ್ಜೆನ್ಸಿ ಬಗ್ಗೆ ಮಾತ್ರ ಹೇಳಿದಿವಿ. ಈ ಸಂಜಯ್ ಗಾಂಧಿ ಅನ್ನೋ ವಿಚಿತ್ರ ವ್ಯಕ್ತಿಯ ಬಗ್ಗೆ ಇನ್ನೂ ಸಾಕಷ್ಟು ವಿಷಯಗಳಿವೆ. ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಅದ್ರ ಬಗ್ಗೆನೂ ಕೂಡ ತಿಳಿಸೋ ಪ್ರಯತ್ನವನ್ನ ಮಾಡ್ತೀವಿ. ಇನ್ನು ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks for watching.